Hi all, welcome to L S U channel. ಇವತ್ತು ನಾನು Dragon fruite ಬಗ್ಗೆ ಇಲ್ಲಿ ವಿಡಿಯೋ ಮಾಡಿದ್ದೀನಿ. ಈ Dragon fruite ಗಿಡನ ನೋಡಿ, ಈ ರೀತಿಯಲ್ಲಿ ನಾವು ಮನೆಯಲ್ಲೇ ಗ್ರೋ ಬ್ಯಾಗಲ್ಲಿ ಆರಾಮಾಗಿ ಬೆಳೆಸ್ಬೋದು. ಇದನ್ನು ಬೆಳೆಸೋಕ್ಕೆ ನಮಗೆ ಒಂದು ಕಲ್ಲಿನ ಕಂಬನ ಮಧ್ಯದಲ್ಲಿ ನೆಡಬೇಕಾಗತ್ತೆ, ಮತ್ತು ಒಂದು ಟೈರ್ನ ಸಪೋರ್ಟ್ ಕೊಟ್ಟು ಈ ಬಳ್ಳಿನ ಬೆಳೆಸಬೇಕು. ನೋಡಿ, ಈ ರೀತಿಯಲ್ಲಿ ಇದು ಚೆನ್ನಾಗಿ ಬೇಗನೆ ಬೆಳೆಯುತ್ತೆ. ಈ ಡ್ರ್ಯಾಗನ್ ಫ್ರೂಟಲ್ಲಿ ನಾಲ್ಕು ರೀತಿಯಲ್ಲಿ ಕಲರ್ಸ್ಗಳಿದೆ. ವೈಟ್ ಮತ್ತು ರೆಡ್ಡು ಮತ್ತು pink and white, yellow and white and purple and red, ಈ ಥರ ಕಲರ್ ಕಾಂಬಿನೇಷನ್ಗಳಿದೆ. ಈ Dragon fruite ಅಂತೂ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಕೂದಲು ಬೆಳವಣಿಗೆಗಾಗ್ಬೋದು, ಮೂಳೆಗಳು ಕೂಡ ಸ್ಟ್ರಾಂಗ್ ಆಗುತ್ತೆ, ಜಾಯಿಂಟ್ ಪೇಯ್ನ್ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಬಹುದು. ಇದು ಡ್ರ್ಯಾಗನ್ ಫ್ರೂಟಲ್ಲಿ ಪಿಂಕ್ ಕಲರ್ ತುಂಬಾ ಹೆಲ್ತ್ಗೆ ಒಳ್ಳೆಯದಂತ ಹೇಳ್ಬಹುದು. ಈ ಡ್ರ್ಯಾಗನ್ ಫ್ರೂಟ್ನ ನೋಡಿ ಈ ರೀತಿಯಲ್ಲಿರುತ್ತೆ. ಈ ಡ್ರ್ಯಾಗನ್ ಫ್ರೂಟ್ನ ಹೇಗೆ ಕಟ್ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ಇದು ಫಸ್ಟ್ ಟೈಮ್ Dragon fruitನ ಯೂಸ್ ಮಾಡೋರಿಗೆ ಈ ವಿಡಿಯೋ ಆಗಿರುತ್ತೆ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು ಫಸ್ಟು ನಾವು ಅದನ್ನು. ಆಮೇಲೆ ಮತ್ತೆ ಎರಡೂ ಕಡೆನ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಬೇಕಾಗತ್ತೆ. ಇದು ಕಣ್ಣಿಗೆ ಮತ್ತು ಚರ್ಮಕ್ಕೂ ಕೂಡ ಈ Dragon fruite ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನ ಸಲಾಡ್ ರೀತಿಯಲ್ಲೂ ಕೂಡ ನಾವು ತೊಗೊಬೋದು. ಹಾಗೆ Dragon fruite ಮತ್ತು ಹಾಲು ಸಕ್ಕರೆನ ಹಾಕಿ ಮಿಲ್ಕ್ ಶೇಕ್ ಥರ ಮಾಡ್ಕೊಬೋದು. ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ತುಂಬಾ ವಿಟಮಿನ್ಸ್ಗಳಿರುವಂತಹ iron, vitamin C, B one, B three, protein ಮತ್ತು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುವಂತಹ ಈ ಡ್ರ್ಯಾಗನ್ ಫ್ರೂಟ್ನ ಖಂಡಿತವಾಗಿ ನಮಗೆ ಇನ್ಫೆಕ್ಷನ್ಗಳು ಆಗೋದನ್ನ ಕೂಡ ತಡೆಯುತ್ತೆ ಅಂತ ಹೇಳ್ಬೋದು. ಹೆಚ್ಚಾಗಿ ಫೈಬರ್ ಇರುವಂತಹ ಈ ಡ್ರ್ಯಾಗನ್ ಫ್ರೂಟಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ತಕ್ಷಣ ಹೆಚ್ಚು ಮಾಡಲ್ಲ. ಶುಗರ್ ಇರೋರು ಕೂಡ ಆರಾಮಾಗಿ ತೊಗೋಬೋದು. ಡಯಟ್ ಮಾಡೋರಿಗೆ ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ಬೆಸ್ಟ್ ಫ್ರೂಟ್ ಅಂತ ಹೇಳ್ತೀನಿ. ತುಂಬಾ ಒಳ್ಳೆಯ ಫ್ರೂಟ್ ಇದು. ಈ ಡ್ರ್ಯಾಗನ್ ಫ್ರೂಟ್ನ ಪ್ರೆಗ್ನೆಂಟ್ ಆಗಿರೋರು ಕೂಡ ತಿನ್ನಬಹುದು ಮತ್ತು ಬಾಳೆಹಣ್ಣು ಸ್ಮೂತಿಲೂ ಕೂಡ ಸಲಾಡಾಗಿ ಯೂಸ್ ಮಾಡ್ಕೊಬಹುದು. ಡ್ರ್ಯಾಗನ್ ಫ್ರೂಟ್ನ ಡೈರೆಕ್ಟಾಗಿ ತಿನ್ನಬಹುದು, ಏನೂ ತೊಂದರೆ ಆಗೋಲ್ಲ. ಇನ್ನು ಈ ಹಣ್ಣನ್ನು ರಾತ್ರಿ ಸಮಯದಲ್ಲಿ ತಿನ್ನೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿದ್ರಲ್ವಾ ಎಷ್ಟೊಂದು ರೀತಿಯಲ್ಲಿ ಈ Dragon fruite health benefit ಇದೆ ಅಂತ. ನೀವು ಕೂಡ ಒಂದು ಸಲನಾದ್ರೂ ಟೇಸ್ಟ್ ಮಾಡಿ ನೋಡಿ ಈ ಡ್ರ್ಯಾಗನ್ ಫ್ರೂಟ್ನ. ಮತ್ತು ಈ ಡ್ರ್ಯಾಗನ್ ಫ್ರೂಟಲ್ಲಿ ನೋಡಿ ಎಷ್ಟು ಸುಲಭವಾಗಿ ಅದರ ಸಿಪ್ಪೆನ ನೋಡಿ ಈ ರೀತಿಯಲ್ಲಿ ತೆಗಿಬೋದು. ತುಂಬಾ ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಸುಲಭವಾಗಿ ಬಂದುಬಿಡುತ್ತೆ ಗೊತ್ತಾ. ಆರಾಮಾಗಿ ಹಣ್ಣಿನ ಸಿಪ್ಪೆನ ನೋಡಿ ಈ ರೀತಿಯಲ್ಲಿ ತೆಗಿಬೋದು. ಮತ್ತು ಈ ಹಣ್ಣು ಸ್ವಲ್ಪ ಲೋಳೆ ರೀತಿಯಲ್ಲಿ ಇರುತ್ತೆ, ತುಂಬ ಜಾರ್ತಾ ಇರುತ್ತೆ ಹಣ್ಣು. ಮತ್ತು ಇದು ಸೀಡ್ಸ್ಗಳು ನೋಡಿ ತುಂಬಾ ಇದೆ ಅಲ್ವಾ. ಈ ಹಣ್ಣಿನ ನೂರು ಗ್ರಾಮಷ್ಟು ತೆಗೆದುಕೊಂಡ್ರೆ ಅದರಲ್ಲಿ ಒಂಬತ್ತು ಪಾಯಿಂಟ್ ಏಳರಷ್ಟು ಮಾತ್ರ ಶುಗರ್ ಅಂಶ ಇರುತ್ತೆ. ಅದರಿಂದ ಡಯಾಬಿಟಿಕ್ ಪೇಷೆಂಟು ಕೂಡ ಆರಾಮಾಗಿ ಈ ಹಣ್ಣನ್ನು ತಿನ್ನಬಹುದು. ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಈ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಆದ್ದರಿಂದ ಯಾರಾದರೂ ಕೂಡ ಈ ಹಣ್ಣು ಸಿಕ್ಕಿದ್ರೆ ಖಂಡಿತವಾಗ್ಲೂ ತಿನ್ನೋದನ್ನ ಮರಿಬೇಡಿ. ಇದರಲ್ಲಿ ಮಿಲ್ಕ್ ಶೇಕ್ ಕೂಡ ಮಾಡೋದನ್ನ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ಹೃದಯದ ಕಾಯಿಲೆಗಳಿಗೂ ಕೂಡ ಈ ಹಣ್ಣು ತುಂಬ ಒಳ್ಳೆಯದಂತ ಹೇಳ್ತಾರೆ. ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಈ ರೀ ಹಣ್ಣಿನ ಸಲಾಡ್ ಕೂಡ ಸಹಕಾರಿ ಅಂತ ಹೇಳಬಹುದು. ಈ ಹಣ್ಣಿನ ಟೇಸ್ಟ್ ಅಂತೂ ಈ ಕಿವಿ ಫ್ರೂಟ್ ಬರುತ್ತಲ್ವ, ಆ ರೀತಿಯಲ್ಲಿರುತ್ತೆ. ಯಾವುದೇ ರೀತಿ ಹುಳಿಯಾಗಲಿ ಸಿಹಿಯಾಗಲಿ ಯಾವುದೇ ರೀತಿ ಟೇಸ್ಟನ್ನ ಇದು ಹೊಂದಿಲ್ಲ. ತುಂಬಾ ಸಾಫ್ಟಾಗಿರುತ್ತೆ. ಮಕ್ಕಳು ಕೂಡ ಆರಾಮಾಗಿ ಈ ಹಣ್ಣನ್ನ ತಿನ್ನಬಹುದು, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಈ ಹಣ್ಣನ್ನು ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you all.